Ramayana ದಲ್ಲಿ ಕಿಷ್ಕಿಂಧ ಕಾಂಡದ ಬಳಿಕದ ಸಂಪೂರ್ಣ ಕಥೆಯೇ ಹನುಮಂತನೇ ಆಧಾರವಾಗಿರುತ್ತದೆ. ರಾಮನ ಕಾರ್ಯಸಿದ್ಧಿಗೆ ಆಂಜನೇಯನು ಅವಿಭಾಜ್ಯ ಶಕ್ತಿಯಾಗಿ ಮುಂದಿರುತ್ತಾನೆ. ಹನುಮಂತನಿಗೆ ಅನೇಕ ಹೆಸರುಗಳಿವೆ. ವಾಮನಕುಮಾರ, ಆಂಜನೇಯ, ಹನುಮಾನ್, ರಾಮಭಕ್ತ, ಶ್ರೀರಾಮದೂತ, ರಾಮಭಂಟ, ಕಪಿವೀರ, ಅಂಜನಿಪುತ್ರ, ಬಜರಂಗಬಲಿ, ಮಹಾವೀರ. ಈ ಎಲ್ಲ ಹೆಸರುಗಳು ಒಂದೇ ಮಹಾನ್ ದೇವತೆಯ ಬೃಹತ್ ವ್ಯಕ್ತಿತ್ವವನ್ನು ಬಿಂಬಿಸುತ್ತವೆ. ರಾಮಾಯಣದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಿರುವ ಹನುಮಂತ ವಾಯುಪುತ್ರನಾಗಿಯೂ ಕಪಿಗಳ ಧೈರ್ಯಶಾಲಿಯೂ ಆಗಿದ್ದಾರೆ. ಕೇಸರಿ ಎಂಬ ವಾನರ ಮತ್ತು ಅಂಜನಾ ದೇವಿಯ ಮಗನಾದ ಹನುಮಂತ ರಾಮನ ಪರಮಭಕ್ತ. ಶಕ್ತಿಯ ದೈವ ಸ್ವರೂಪನೆಂದು ಪೂಜಿಸಲ್ಪಡುವ ಹನುಮಂತನು ಲಕ್ಷಾಂತರ ಭಕ್ತರ ಆರಾಧ್ಯ ದೇವತೆಯಾಗಿದ್ದಾನೆ. ಹನುಮಂತನು ಕಿಷ್ಕಿಂಧೆಯಲ್ಲಿ ಸುಗ್ರೀವನ ಜೊತೆ ಇರ್ತಾನೆ. ಸೀತೆಯನ್ನು ಹುಡುಕುತ್ತಿರುವ ರಾಮನು ಕಿಷ್ಕಿಂಧೆಗೆ ಬಂದಾಗ ಮೊದಲ ಬಾರಿಗೆ ಹನುಮಂತನಿಗೆ ರಾಮನೊಂದಿಗೆ ಭೇಟಿಯಾಗುತ್ತದೆ. ಆ ಕ್ಷಣದಿಂದಲೇ ಹನುಮಂತನು ರಾಮನ ಪರಮಭಕ್ತನಾಗಿ ಅವನ ಸೇವೆಗೆ ತೊಡಗುತ್ತಾನೆ. 100 ಯೋಜನ ವಿಸ್ತಾರದ ಮಹಾಸಮುದ್ರವನ್ನು ಹಾರಿ ಸೀತೆಯು ಲಂಕೆಯಲ್ಲಿ ಇರುವುದು ಎಂಬ ಮಹತ್ವದ ಸುದ್ದಿಯನ್ನು ರಾಮನಿಗೆ ತಲುಪಿಸುತ್ತಾನೆ. ನಂತರ ರಾವಣನೊಂದಿಗೆ ನಡೆದ ಭಾರೀ ಯುದ್ಧದಲ್ಲಿ ಸೀತೆಯನ್ನು ಲಂಕೆಯಿಂದ ಮರಳಿ ಕರೆತರುವ ಮಹಾ ಕಾರ್ಯದಲ್ಲಿ ಹನುಮಂತನು ಅನೇಕ ರೂಪಗಳಲ್ಲಿ, ಅನೇಕ ವಿಧಗಳಲ್ಲಿ ರಾಮನಿಗೆ ಸಹಾಯ ಮಾಡುತ್ತಾನೆ. ರಾಮಾಯಣ ಮತ್ತು ಮಹಾಭಾರತ ಈ ಎರಡು ಕಾವ್ಯಗಳು ಭಾರತೀಯ ಸಂಸ್ಕೃತಿಯ ಅಡಿಪಾಯವಾಗಿವೆ. ಇವು ಗಂಗಾ ಮತ್ತು ಹಿಮಾಲಯಗಳಂತೆ ಶಾಶ್ವತ ಮತ್ತು ಪವಿತ್ರವಾಗಿವೆ. ಜಗತ್ತಿನ ಬೇರೆ ಯಾವ ದೇಶದಲ್ಲಿಯೂ ಇವತ್ತು ಇಂತಹ ಮಹಾಕಾವ್ಯಗಳ ಮೌಲ್ಯ, ಅಳತೆ ಮತ್ತು ಪ್ರಭಾವ ಸಿಗದು. ಇವು ಕೇವಲ ಕಥೆಗಳು ಅಲ್ಲ, ನಮ್ಮ ಸಂಸ್ಕೃತಿಯ ಅನಂತ ಆಳವನ್ನು, ಆಧ್ಯಾತ್ಮವನ್ನು, ಮೌಲ್ಯಗಳನ್ನು ಹೇಳುವ ಶಕ್ತಿಶಾಲಿ ಮಾಧ್ಯಮಗಳಾಗಿವೆ. ಆದಿಕವಿ ವಾಲ್ಮೀಕಿ ಮಹರ್ಷಿಯ ರಾಮಾಯಣದಲ್ಲಿ ಬರೆಯಲ್ಪಟ್ಟ ಪಾತ್ರಗಳು ನಮ್ಮ ಜೀವನವನ್ನೇ ಆಕಾರ ನೀಡುವ ಶಕ್ತಿಯನ್ನು ಹೊಂದಿವೆ. ರಾಮ ಲಕ್ಷ್ಮಣರು ಎಂದರೆ ನಮ್ಮ ಜನರ ಮನಸ್ಸಿನಲ್ಲಿ ಮನೆಯವರಷ್ಟೇ ಹತ್ತಿರದವರು. ಇಂತಹ ರಾಮಾಯಣದ ಹಲವು ಪಾತ್ರಗಳ ನಡುವೆ ರಾಮನಷ್ಟೇ ಜನಮನಸ್ಸನ್ನು ಗೆದ್ದ ಮತ್ತೊಂದು ಮಹತ್ವದ ಪಾತ್ರವೆಂದರೆ ಆಂಜನೇಯ, ಹನುಮಂತ. ರಾಮನ ಗುಡಿ ಇಲ್ಲದ ಊರು ಇರಬಹುದು, ಆದರೆ ಆಂಜನೇಯನ ಗುಡಿ ಇಲ್ಲದ ಊರೇ ಇಲ್ಲ. ಜಾತಿ, ಮತ, ಪಂಥಗಳನ್ನೆಲ್ಲ ಮೀರಿಯೂ ಜನರು ಆಂಜನೇಯನನ್ನು ಭಕ್ತಿಯಿಂದ ಆರಾಧಿಸುತ್ತಾರೆ. ಎಷ್ಟು ಪ್ರಭಾವ ಹನುಮಂತನಿಗಿದೆ ಎಂದರೆ ರಾಮಾಯಣ ಮಹಾಕಾವ್ಯಕ್ಕೂ ಮತ್ತೊಂದು ಹೆಸರು ಕೊಡಬೇಕೆಂದರೆ ಸೀತಾಯಶ್ಚರಿತಂ ಎಂದು ಕರೆಯಬಹುದು. ಇನ್ನೊಂದು ಸಾಧ್ಯ ಹೆಸರೇನಿದ್ರೆ ಅದು ಮಾತ್ರ ಹನುಮಾಯಣ.
Ramayana ದಲ್ಲಿ ಹನುಮಂತನ ಪಾತ್ರ ಅಷ್ಟೊಂದು ಮಹತ್ವಪೂರ್ಣವಾಗಿದೆ. ಅವನ ಮಹಿಮೆ, ಶಕ್ತಿ, ಸೇವಾ ಭಾವನೆ ಮುಖ್ಯವಾಗಿರುವ ಭಾಗವೇ Ramayana ದಲ್ಲಿ ಸುಂದರಕಾಂಡ. ಅದು ಕೇವಲ ಸುಂದರ ಕಥೆಯಲ್ಲ, ಆಂಜನೇಯನ ಶ್ರೇಷ್ಠತೆಯ ಪ್ರತೀಕವಾಗಿದೆ. Ramayana ದಲ್ಲಿ ಕಿಷ್ಕಿಂಧಾಕಾಂಡದ ನಂತರದ ಕಥೆಯೆಲ್ಲ ಆಂಜನೇಯನನ್ನೇ ಆಧಾರವಾಗಿಸಿಕೊಂಡಿದೆ. ಶ್ರೀರಾಮನಿಗೂ ಸುಗ್ರೀವನಿಗೂ ಸ್ನೇಹ ತಾಳ್ಮೆ ಸಾಧಿಸಿದವನು ಆತನೇ. ವಾಲಿಯನ್ನು ಸಂಹರಿಸಿದ ನಂತರ ತಾರಾದೇವಿ, ಅಂಗದ ಮತ್ತು ಸುಗ್ರೀವ ಶೋಕದಲ್ಲಿ ಮುಳುಗಿದ್ದಾಗ ಅವರಿಗೆ ಧೈರ್ಯ ನೀಡಿ ಕರ್ತವ್ಯ ಪಥವನ್ನು ತೋರಿಸಿದವನು ಕೂಡ ಆತನೇ. ದಕ್ಷಿಣ ದಿಕ್ಕಿಗೆ ಸೀತಾನ್ವೇಷಣೆಗೆ ಹೊರಟ ವಾನರರ ನಾಯಕನಾಗಿ ಲಂಕೆಯವರೆಗೆ ಹೋಗಿ ಸೀತೆ ಇರುವ ಸ್ಥಳದ ಮಾಹಿತಿಯನ್ನು ರಾಮನಿಗೆ ತಲುಪಿಸಿದವನು ಈ ಆಂಜನೇಯ. ಯುದ್ಧ ಕಾಲದಲ್ಲಿ ರಾಮನು ಎದುರಿಸಿದ ಅನೇಕ ಸಂಕಷ್ಟಗಳಿಗೆ ಪರಿಹಾರ ಕಂಡುಕೊಂಡದ್ದು ಹನುಮಂತನ ಮಹಾಶಕ್ತಿ, ಬುದ್ಧಿವಂತಿಕೆ ಮತ್ತು ಅವಿಸ್ಮರಣೀಯ ಸೇವಾ ಭಾವದಿಂದಲೇ. ಇಂತಹ ಮಹಾಮಹಿಮನನ್ನು ಇಡೀ ಭರತಖಂಡವೇ ಹಾಡಿ ಹೊಗಳುತ್ತಿದೆ. ಪುರಾಣಗಳು ಅವನ ಶೌರ್ಯವನ್ನು ಸ್ತುತಿಸುತ್ತಿವೆ. ಸೃಷ್ಟಿಕರ್ತ ಬ್ರಹ್ಮನಿಗೆ ನೇರ ಪೂಜೆಯಿಲ್ಲ, ಆದರೆ ಮುಂದಿನ ಬ್ರಹ್ಮನಾಗಲಿರುವ ಆಂಜನೇಯನಿಗೆ ಭಕ್ತಿಯಿಂದ ಪೂಜೆ ಇದೆ. ಇವತ್ತು ಏಕಮುಖಿ ಹನುಮಂತನಿಂದ ಹಿಡಿದು ಸಹಸ್ರಮುಖಿ ಹನುಮಂತನವರೆಗೆ ನಾನಾ ರೂಪಗಳಲ್ಲಿ ಅವನ ಆರಾಧನೆ ನಡೆಯುತ್ತಿದೆ. ಹೌದು, ಈ ಆಂಜನೇಯನು ಅಂಜನಾ ದೇವಿಯ ಪುತ್ರ, ವಾಯುದೇವನಿಂದ ಜನಿಸಿದ ವಾಯುಪುತ್ರ. ಹನುಮಂತನು ಹುಟ್ಟಿದ ಕೂಡಲೇ ಸೂರ್ಯನನ್ನು ಹಣ್ಣೆಂದು ಭ್ರಮಿಸಿ ಆಕಾಶದಲ್ಲಿ ಹಾರಿದನು. ಇವನನ್ನು ನಿಗ್ರಹಿಸಲು ದೇವೇಂದ್ರನು ತನ್ನ ವಜ್ರಾಯುಧವನ್ನು ಪ್ರಯೋಗಿಸಬೇಕಾಗುತ್ತದೆ. ಇಂದ್ರನ ವಜ್ರಾಯುಧದಿಂದ ಹನುಮಂತನು ಭೂಮಿಗೆ ಬಿದ್ದು ಮೂರ್ಛೆ ಹೋದನು. ಇದರಿಂದ ಕೋಪಗೊಂಡ ವಾಯುದೇವನು ಚಲನೆಯೇ ನಿಲ್ಲಿಸಿದನು. ಲೋಕದ ಎಲ್ಲ ಚರಾಚರ ಜೀವಿಗಳು ಉಸಿರಾಡದೆ ತತ್ತರಿಸಿದವು. ಪ್ರಾಣಿಗಳು ಮರಣದಂಚಿನಲ್ಲಿದ್ದವು. ಆಗ ಬ್ರಹ್ಮನಾದ ಸೃಷ್ಟಿಕರ್ತನು ಮುಂದೆ ಬಂದು ವಾಯುವನ್ನು ಶಮನ ಮಾಡಿದರು. ನಂತರ ದೇವತೆಗಳು ಹನುಮಂತನಿಗೆ ಅಪಾರವಾದ ವರಗಳನ್ನು ನೀಡುತ್ತಾರೆ. ಈ ವರಗಳಿಂದ ಆಂಜನೇಯನು ಗರುಡನಿಗೆ ಸಮಾನವಾಗಿ ಶಕ್ತಿ, ವೇಗ, ಶೌರ್ಯಗಳನ್ನು ಪಡೆದನು. ಯೋಗಶಾಸ್ತ್ರದ ಎಲ್ಲ ಪರಮ ರಹಸ್ಯಗಳನ್ನು ತಿಳಿದನು. ಆತನ ಸಾಮರ್ಥ್ಯ ಕೇವಲ ದೇಹದಲ್ಲಿ ಮಾತ್ರವಲ್ಲ, ಬುದ್ಧಿ, ಮನಸ್ಸು, ಚಾತುರ್ಯ ಎಲ್ಲವೂ ಅವನಿಗೆ ದೇವ ಪ್ರದಾನವಾಗಿ ಬಂತು. ಹನುಮಂತನು ಸಪ್ತ ಚಿರಂಜೀವಿಗಳಲ್ಲಿ ಒಬ್ಬ, ಮಹಾಬ್ರಹ್ಮಚಾರಿ, ಅದ್ವಿತೀಯ ಪಂಡಿತ, ವ್ಯಾಕರಣ ನಿಪುಣ, ಮಹಾಮೇಧಾವಿ, ಸಂಗೀತ, ವಾಸ್ತು, ನೀತಿ ಎಲ್ಲ ಕ್ಷೇತ್ರಗಳಲ್ಲೂ ಪ್ರಾವೀಣ್ಯ ಪಡೆದವನು. ಇಚ್ಛಾರೂಪಿಯಾಗಿ ಎಂತಹ ಕಠಿಣ ಕಾರ್ಯವನ್ನು ನೆರವೇರಿಸಬಲ್ಲ ಪರಾಕ್ರಮಿ. ಆತನಂತಹ ನಿಷ್ಕಳಂಕ ಭಕ್ತನನ್ನು ಈ ಭೂಮಿಯ ಮೇಲೆ ಕಂಡುಹಿಡಿಯುವುದು ದುಷ್ಟ ಕಾಲದಲ್ಲೂ ಸುಲಭವಾಗಿಲ್ಲ.
ಇಂತಹ ಅಪಾರ ಶಕ್ತಿ, ಬುದ್ಧಿ, ಧೈರ್ಯ ಮತ್ತು ನಿಷ್ಠೆ ಇಟ್ಟುಕೊಂಡಿದ್ದರಿಂದಲೇ ಆಂಜನೇಯನು ರಾಮನ ಪರಮ ಭಕ್ತನಾಗಿದ್ದನು. ಇವತ್ತು ಕೂಡ ಆಂಜನೇಯನು ಚಿರಂಜೀವಿಯಾಗಿ ಇರುವುದು ಜನರ ಅಪಾರ ನಂಬಿಕೆಗೆ ಕಾರಣವಾಗಿದೆ. ಎಲ್ಲಿ ರಾಮಕಥೆ ನಡೆಯುತ್ತದೋ, ಅಲ್ಲಿ ರಾಮಕೀರ್ತನೆ ಶ್ರವಣವಾಗುತ್ತದೆಯೋ, ಅಲ್ಲಿ ಆಂಜನೇಯನು ಕೈಮುಗಿದು ಮನೋಭಾವದಿಂದ ಕುಳಿತು ಕೇಳುತ್ತಾನೆ ಎಂಬ ಭಕ್ತಿಯ ನಂಬಿಕೆ ಜನಮನದಲ್ಲಿ ಆಳವಾಗಿದೆ. ಆದ್ದರಿಂದಲೇ ರಾಮಕಥೆಯ ವೇದಿಕೆಯಲ್ಲಿ ಒಂದು ಮಣೆ ಖಾಲಿ ಇಟ್ಟು ಆಂಜನೇಯನನ್ನು ಆಹ್ವಾನಿಸುವ ಪ್ರಥೆಯು ಹುಟ್ಟಿ ಬಂದಿದೆ. ಹೌದು, ಇವನೇ ಭಕ್ತ ಶಿರೋಮಣಿ ಆಂಜನೇಯ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತ ಮಸ್ತಕಾಂಜಲಿ ಬಾಷ್ಪವಾರಿ ಪರಿಪೂರ್ಣ ಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಇದರ ಅರ್ಥ, ಎಲ್ಲಿ ಎಲ್ಲಿ ಶ್ರೀರಾಮನ ಕೀರ್ತನೆ ನಡೆಯುತ್ತದೆಯೋ ಅಲ್ಲಿ ಅಲ್ಲಿ ಕೈಮಡಚಿ ಕಣ್ಣಲ್ಲಿ ಭಕ್ತಿಭಾವದಿಂದಲೂ ಕಣ್ಣೀರು ತುಂಬಿಸಿಕೊಂಡು ಶ್ರದ್ಧೆಯಿಂದ ಶ್ರೀರಾಮನನ್ನು ಶ್ರವಣಿಸುತ್ತಿರುವ ಮಾರುತಿಪುತ್ರ ಹನುಮಂತನು ನಮ್ಮೆದುರಿಗೆ ಪ್ರತ್ಯಕ್ಷನಾಗುತ್ತಾನೆ. ಆ ರಾಕ್ಷಸ ಸಂಹಾರಕನಿಗೆ ನಾವು ನಮಸ್ಕಾರ ಮಾಡೋಣ. ರಾಮಾಯಣ ಕಥೆಯಲ್ಲಿ ಹನುಮಂತನ ಪ್ರವೇಶ ಕಿಷ್ಕಿಂಧ ಕಾಂಡದಿಂದ ಆರಂಭವಾಗುತ್ತದೆ. ಕಿಷ್ಕಿಂಧೆ ಎಂದರೆ ನಮ್ಮ ಕನ್ನಡ ನಾಡಿನ ಹೆಮ್ಮೆ, ಹಂಪೆಯ ಪವಿತ್ರ ಭೂಮಿ. ಇಲ್ಲಿಂದಲೇ ಹನುಮಂತನ ಅದ್ಭುತ ಸಾಧನೆಯ ಪುಟಗಳು ಆರಂಭವಾಗುತ್ತವೆ. ಆತನ ದೇಹಬಲ, ಮನೋಬಲ, ಬುದ್ಧಿಬಲ, ತಪೋಬಲ, ಯೋಗಬಲ ಎಲ್ಲವೂ ಕಿಷ್ಕಿಂಧೆ ಪರಿಸರದಲ್ಲೇ ಪ್ರಕಟವಾಗುತ್ತವೆ. ಶ್ರೀರಾಮನು ವನವಾಸಕ್ಕೆ ಬರಲು ಕೈಕೇಯ ಮತ್ತು ಮಂಥರೆಯ ಷಡ್ಯಂತ್ರ ಹೇಗೆ ಕಾರಣವಾಯಿತೋ, ಅದೇ ರೀತಿ ಆಂಜನೇಯನು ರಾಮನ ದರ್ಶನವಾಗಲೆಂದು ತನ್ನ ಹೃದಯದಲ್ಲಿ ಅಪಾರ ಭಕ್ತಿಯಿಂದ ಹಾರೈಸುತ್ತಿದ್ದ. ಭಕ್ತನ ಹಾರೈಕೆಗೆ ಪವಿತ್ರವಾದಾಗ ದೇವರಿಗೂ ಅದನ್ನು ನಿರಾಕರಿಸಲಾಗದು. ಆ ಹಾರೈಕೆಯ ಸ್ಪಂದನೆಯಂತೆ ರಾಮಚಂದ್ರನೇ ಹನುಮಂತನಿಗೆ ಪ್ರತ್ಯಕ್ಷನಾದ. ಶ್ರೀರಾಮನ ದರ್ಶನವಾಗುವ ಕೆಲವೇ ದಿನಗಳ ಮುಂಚೆ ಆಂಜನೇಯನು ಬೆಟ್ಟದ ಮೇಲಿದ್ದು ಧ್ಯಾನಸ್ಥನಾಗಿದ್ದನು. ತನ್ನ ಆತ್ಮದಲ್ಲಿ ರಾಮ ಭಾವನೆಗೆ ಲೀನನಾಗಿ ದೇವ ದರ್ಶನದ ನಿರೀಕ್ಷೆಯಲ್ಲಿದ್ದ ಹನುಮಂತನು ಏಕಾಗ್ರತೆಯಿಂದ ತಪಸ್ಸು ಮಾಡ್ತಾ ಇದ್ದ. ಅನಂತರ ಕಣ್ತೆರೆದು ದೂರವಿಲ್ಲದ ಪಂಪ ಸರೋವರದ ದಡವನ್ನು ನೋಡಿ ಹಬ್ಬಿದ ದೃಷ್ಟಿಯಿಂದ ಮುಂದೆ ನಡೆಯುತ್ತಿರುವ ಇಬ್ಬರ ಆಕಾರಗಳನ್ನು ಕಂಡನು. ಅವರೆಂದರೆ ರಾಮ ಮತ್ತು ಲಕ್ಷ್ಮಣ. ಆಗ ಶ್ರೀರಾಮನು ಬೆಟ್ಟದ ತುದಿಯತ್ತ ನೋಡುತ್ತಾ ಹೇಳುತ್ತಾನೆ, ಲಕ್ಷ್ಮಣ, ಇಲ್ಲಿಯೋ ಎಲ್ಲಿಯೋ ಕಾಣುತ್ತಿದೆ, ನನ್ನ ಹೃದಯಕ್ಕೆ ಹೇಳುತ್ತಿದೆ ಎಂದರೆ ಇಲ್ಲಿ ಯಾರೋ ನನ್ನ ಜೀವದ ಗೆಳೆಯನನ್ನು ನಾನು ಭೇಟಿಯಾಗಲಿದ್ದೇನೆ ಎಂದು. ಇದನ್ನು ಕೇಳಿದ ಆಂಜನೇಯನು ತಮ್ಮ ಎದುರಿಗಿದ್ದ ಕಲ್ಬಂಡೆಯತ್ತ ಚಿತ್ತದಿಂದ ದೃಷ್ಟಿ ಹಾಯಿಸಿದನು. ಅವನ ಧ್ಯಾನ ಮುಕ್ತವಾಯಿತು, ಕಣ್ಣುಗಳು ಒಂದಾಗಿದವು. ಅದೊಂದು ದಿವ್ಯ ಕ್ಷಣ.
ರಾಮ ಮತ್ತು ಆಂಜನೇಯ ಎಂಬ ಎರಡು ಪುಣ್ಯ ನದಿಗಳು ಒಂದಾಗಿ ಭಕ್ತಿಯ ಮಹಾಸಾಗರವಾಗಿ ಮುಂದೆ ಸಾಗಿದವು. ರಾಮನು ಆಂಜನೇಯನನ್ನು ಮೊದಲ ಬಾರಿಗೆ ನೋಡಿದ ಕ್ಷಣದಲ್ಲೇ ಅವನ ಮಹಾತ್ಮವನ್ನು ಅರಿತುಕೊಳ್ಳುತ್ತಾನೆ. ಶುದ್ಧವಾದ ಮಾತು, ಮಿತಭಾಷೆ, ಶಾಂತ ಸ್ವಭಾವ, ಬ್ರಹ್ಮಚರ್ಯದ ತೇಜಸ್ಸು ಇವುಗಳೆಲ್ಲ ಆಂಜನೇಯನಲ್ಲಿ ಕಂಡು ರಾಮನ ಮನಸ್ಸು ಭಕ್ತಿಯಿಂದ ತುಂಬುತ್ತದೆ. ಆಂಜನೇಯನೇ ರಾಮನಿಗೆ ಕಿಷ್ಕಿಂಧೆಯನ್ನು ಪರಿಚಯಿಸುತ್ತಾನೆ. ರಾಮ ಮತ್ತು ಸುಗ್ರೀವರ ನಡುವೆ ಸ್ನೇಹ ತಾಳ್ಮೆ ಉಂಟು ಮಾಡುವ ಮಹತ್ತರ ಪಾತ್ರವೂ ಆತನದೇ. ಸೀತಾನ್ವೇಷಣೆ ಎಂಬುದೇ ಹನುಮಂತನ ಅಪರೂಪದ ಸಾಹಸಗಳಲ್ಲಿ ಪ್ರಮುಖವಾದದ್ದು. ಸುಗ್ರೀವನ ಸೇನೆಯಲ್ಲಿದ್ದ ಎಲ್ಲ ವೀರರ ಶಕ್ತಿ ಒಂದೆಡೆ ಇಟ್ಟರೂ ಆಂಜನೇಯನ ಶಕ್ತಿ ಅದರ ಸಮಾನವಾಗಿರುತ್ತದೆ. ಕುವೆಂಪು ಅವರ ರಾಮಾಯಣ ದರ್ಶನ ಕಾವ್ಯದಲ್ಲಿಯೇ ಈ ಭಾಗವನ್ನು ಅತ್ಯಂತ ಸುಂದರವಾಗಿ ಚಿತ್ರಿಸಲಾಗಿದೆ. ರಾಮ ಹನುಮಂತ ಸಂಬಂಧದ ಅಲೌಕಿಕ ಭಾವ, ಆಂಜನೇಯನ ಬಲ, ಭಕ್ತಿ, ಬುದ್ಧಿಯ ಸಾತ್ವಿಕ ಮಿಶ್ರಣ ಎಲ್ಲವನ್ನೂ ಒಂದು ಕಡೆ ಚಿತ್ರಿಸಲಾಗಿದೆ. ಸುಗ್ರೀವನು ಆಂಜನೇಯನನ್ನು ಬಹುಮಾನಿಸುತ್ತಾ ಹೇಳುತ್ತಾನೆ, ನೀನು ನಮ್ಮ ಕುಲದ ಕಣ್ಣು, ಸಾಹಸದ ಸಂಕೇತ, ಧೈರ್ಯದ ನಿದರ್ಶನ. ವಾಯುಪುತ್ರನಾದ ನೀನೀಗ ಪ್ರಪಂಚದ ಯಾವ ಭಾಗವನ್ನು ತಲುಪಬಹುದು. ಮೂರು ಲೋಕಗಳಲ್ಲಿ ನಿನಗೆ ಬುದ್ಧಿಯಲ್ಲೂ ಬಲದಲ್ಲೂ ಸಮಾನರು ಯಾರೂ ಇಲ್ಲ ಎಂದು ಸೀತಾನ್ವೇಷಣೆಗೆ ಕಳಿಸುತ್ತಾನೆ. ಆಂಜನೇಯನು ಧೈರ್ಯದಿಂದ ಪಥಹಾಸಿ ಸಾಗುತ್ತಿದ್ದಂತೆ ಸಂಪಾತಿಯಿಂದ ಸೀತೆಯ ಬಗ್ಗೆ ಮಹತ್ವದ ಸುದ್ದಿ ದೊರೆಯುತ್ತದೆ. ರಾವಣನು ಸೀತೆಯನ್ನು ಅಪಹರಿಸಿ ಲಂಕೆಯಲ್ಲಿ ಇರಿಸಿರುವುದು. ಆ ಗೆದ್ದ ಪ್ರಶ್ನೆ ಏನೆಂದರೆ ಲಂಕೆಗೆ ಹೋಗುವುದು ಹೇಗೆ ಎಂಬುದು. ಅದೇ ಸಮಯದಲ್ಲಿ ಜಾಂಬವಂತನು ಎಲ್ಲರ ಮುಂದೆ ಘೋಷಿಸುತ್ತಾನೆ, ಈ ಮಹಾ ಕಾರ್ಯಕ್ಕೆ ಯೋಗ್ಯನು, ಸಮರ್ಥನು, ಧೈರ್ಯವಂತನು, ಬುದ್ಧಿವಂತನು, ಶಕ್ತಿವಂತನು ಆಂಜನೇಯನೊಬ್ಬನೇ ಎಂದು. ಅಷ್ಟರಾಗೆಲ್ಲ ಉಳಿದ ವಾನರ ವೀರರು ತಮ್ಮ ಶಕ್ತಿ ಸಾಮರ್ಥ್ಯ ಎಷ್ಟು ಎಂದು ಜಂಬದಿಂದ ಮಾತನಾಡುತ್ತಿದ್ದಾರೆ. ಆಂಜನೇಯನು ಮಾತ್ರ ಶಾಂತವಾಗಿ ಒಂದು ಬಂಡೆಯ ಮೇಲೆ ಕುಳಿತು ತನ್ನ ಕಣ್ಣುಗಳಿಂದಲೇ ಸಮುದ್ರದ ಆಳವನ್ನು, ದೂರವನ್ನು, ತನ್ನ ಶಕ್ತಿಯ ಮಿತಿಯನ್ನು ತಾನೇ ಮೌಲ್ಯಮಾಪನ ಮಾಡುತ್ತಿದ್ದ. ಇಂಥ ಸಮಯದಲ್ಲೇ ಜಾಂಬವಂತನು ಮುಂದೆ ಬಂದು ಆಂಜನೇಯನಿಗೆ ತನ್ನ ಶಕ್ತಿಯ ಸ್ಮರಣೆ ಮಾಡಿಸುತ್ತಾನೆ. ಯೋಗಿ, ನೀನು ಅಭ್ಯಾಸದಿಂದೇ, ತಪಸ್ಸಿನಿಂದೇ, ಮೇಣ್ ಬ್ರಹ್ಮಚರ್ಯದ ಮಹಿಮೆದಿಂದಲೇ ನಿನಗೆ ಸಿದ್ಧಿಗಳು, ನಿನಗಿಷ್ಟು ಕಿಂಕರರಿಲ್ಲ. ಹನುಮಂತ ದೇವ, ನೀನು ಧ್ಯಾನದಿಂದ ಕೂರಿದರೆ ಯಾವುದಾದರೂ ಸಾಧ್ಯವಾಗದೆ ಹೋಗುತ್ತಾ? ನಿನ್ನಿಂದ ಆಗದೊಂದೇನೂ ಇದೆ ಸ್ವಾಮಿ ಎಂದನು. ಹೌದು, ಜಾಂಬವಂತನು ಹನುಮಂತನ ಮಹಿಮೆಯನ್ನು ಸ್ತುತಿಸುತ್ತಾ ಅವನ ಅಪಾರ ಶಕ್ತಿಯ ನೆನಪನ್ನು ಉಣಬಡಿಸುತ್ತಾನೆ. ಅವನಿಗೆ ಅಣಿಮಾದಿ ಸಿದ್ಧಿಗಳೆಲ್ಲ ಕೇವಲ ಇಚ್ಛೆಗೆ ಒಳಪಡುವ ಸೇವಕರಂತೆ. ಹನುಮಂತನು ಇಚ್ಛಿಸಿದರೆ ಏನು ಬೇಕಾದರೂ ಸಾಧಿಸಬಲ್ಲ ಮಹಾ ಸಿದ್ಧಪುರುಷ.
ಆದರೂ ಅವನು ಆ ಶಕ್ತಿಯನ್ನು, ಶ್ರೇಷ್ಠತೆಯನ್ನು ಯಾರಿಗೂ ತೋರಿಸದಂತೆ ದೂರದ ಬಂಡೆಯ ಮೇಲೆ ಕುಳಿತಿದ್ದಾನೆ. ಎದ್ದು ನಿಂತಿಲ್ಲ, ಜಂಬಿಸಿಲ್ಲ, ಮಾತನ್ನು ಆಡಿಲ್ಲ. ಅವನೊಳಗಿನ ಶ್ರೇಷ್ಠ ಗುಣವೇ ಅದೇ, ಅಹಂಕಾರವಿಲ್ಲದ ಶಕ್ತಿ. ಜಾಂಬವಂತನು ಶಕ್ತಿಯ ನೆನಪನ್ನು ಮಾಡುತ್ತಿದ್ದಾಗ ನಾವು ಕೇಳಬಹುದು, ಏಕೆ ಹನುಮಂತನು ಇಷ್ಟು ಹೊತ್ತುವರೆಗೆ ಸುಮ್ಮನೆ ಕುಳಿತಿದ್ದ ಎಂದು. ಇದಕ್ಕೆ ಉತ್ತರ ಸ್ಪಷ್ಟವಾಗಿಯೇ ಇದೆ. ಆತನು ತನ್ನ ಕರ್ತವ್ಯವನ್ನು, ಸಮಯವನ್ನು ನಿಖರವಾಗಿ ಅಳೆಯುತ್ತಿದ್ದ. ಆತನು ಯಾವಾಗ ಎದ್ದು ನಿಲ್ಲಬೇಕು ಎಂಬ ನಿಶ್ಚಯವನ್ನು ಮೊದಲೇ ಮಾಡಿಕೊಂಡಿದ್ದ. ಮಾತಾಡದೆ ಮಾಡಿಬಿಡುವುದು, ಇಂತಹ ಗುಣವೇ ಹನುಮಂತನದು. ಸಮುದ್ರ ಲಂಕೆಯನ್ನು ದಾಟಿದ ಅದ್ಭುತ ಕ್ಷಣ ಇದು. ಅದು ರಾಮಾಯಣದ ಸುಂದರ ಹಾಗೂ ಶಕ್ತಿಮಯ ದೃಶ್ಯವಲ್ಲದೆ ಆಂಜನೇಯನ ಶಕ್ತಿಯ ಸ್ಫೋಟವೂ ಕೂಡ ಆಗಿದೆ. ತನ್ನ ಯೋಗ ಶಕ್ತಿಯನ್ನು ಜಾಗೃತಗೊಳಿಸಿ ಜಡದೇಹವನ್ನು ಬಿಟ್ಟು ಚೇತನ ರೂಪದಲ್ಲಿಗೆ ಪ್ರವೇಶಿಸಿದನು. ಆ ರೂಪವೆಂದರೆ ದಿವ್ಯ, ಉಗ್ರ, ಭಕ್ತಿಗೆ ಜ್ವರ ತರಿಸುವಷ್ಟು ಪ್ರಭಾವಶಾಲಿಯಾಗಿತ್ತು. ಆ ದೃಶ್ಯ ಕಂಡ ಕಪಿವೀರರೆಲ್ಲ ಜಯ ಹನುಮಂತ ಎಂಬ ಘೋಷದೊಂದಿಗೆ ಆಕಾಶವನ್ನು ಮೈದುಂಬಿದರು. ಆ ನಂತರ ಆಂಜನೇಯನು ರುದ್ರ ರೂಪವನ್ನು ತಾಳುತ್ತಾನೆ. ಆತನ ದೇಹ ನೆಲಕ್ಕೂ ಬಾನಿಗೂ ಒಂದೇ ಆದಂತೆ ಒಂದು ದಿವ್ಯ ಶಕ್ತಿಯಾಗಿರುತ್ತೆ. ಹನುಮಂತನು ಪಾದದಿಂದ ಒಮ್ಮೆ ತಳ್ಳಿದಾಗ ಬೆಟ್ಟವೇ ಅಲುಗುತ್ತದೆ. ಆ ಅರಣ್ಯದ ಪ್ರಾಣಿ ಪಕ್ಷಿಗಳು ಗಾಬರಿಗೊಂಡು ಕೂಗಿದ್ದದು ಒಂದೇ ಮಗು ತನ್ನ ಕೈಯಿಂದ ಗಿಲಿಗಿಚ್ಚಿ ಆಟವಾಡಿದಂತಾಯಿತು. ಎಷ್ಟು ದೈವಿಕ, ಎಷ್ಟು ಅದ್ಭುತ ಅಲ್ಲವೇ ವೀಕ್ಷಕರೇ? ಆಂಜನೇಯನು ಆಕಾಶದಲ್ಲಿ ಹಾರುತ್ತಿದ್ದಾಗ ಆ ನೋಟವೇ ವಿಭೀಷಣ. ಆಕಾಶವನ್ನು ಸಿಡಿದ ಎತ್ತಿನ ಪರ್ವತದಂತಿದ್ದ ಅವನ ರೂಪ, ಎತ್ತರ, ವೇಗ, ದಿವ್ಯತೆ ಅದು ಸಾಮಾನ್ಯ ದೃಶ್ಯವಲ್ಲ. ಹೀಗೆ ಸಾಹಸಮಯ ಪ್ರಯಾಣದ ನಂತರ ಲಂಕೆಯನ್ನು ತಲುಪಿದ ಆಂಜನೇಯನು ಸೀತಾಮಾತೆಗೆ ಶ್ರೀರಾಮನ ಮುದ್ರಿಕೆಯನ್ನು ನೀಡಿದನು. ಅದು ಕೇವಲ ಒಂದು ಉಂಗುರವಲ್ಲ, ರಾಮನ ಪ್ರಣಯ, ಭರವಸೆ ಮತ್ತು ವಿಜಯದ ಸಂಕೇತವಾಗಿತ್ತು. ಮತ್ತೊಂದು ಮಹತ್ವದ ಘಟನೆ ನಿಕುಂಭಿಲಾ ಯಾಗ. ರಾವಣನ ಮಗ ಇಂದ್ರಜಿತ್ ಯುದ್ಧದಲ್ಲಿ ಗೆಲುವಿನ ಶಕ್ತಿಗಾಗಿ ಈ ಯಾಗ ಕೈಗೊಂಡಿದ್ದ. ಅದನ್ನು ತಡೆಹಿಡಿಯಲು ಲಕ್ಷ್ಮಣನನ್ನು ಕಳುಹಿಸಲಾಗುತ್ತದೆ. ಆದರೆ ಅಗ್ನಿಯಿಂದ ಸುತ್ತಿರುವ ಆ ಯಾಗ ಸ್ಥಳ ದಾಟುವಾಗ ಲಕ್ಷ್ಮಣ ತೀವ್ರ ಗಾಯಕ್ಕೆ ಒಳಗಾಗಿ ಪ್ರಾಣಪಟಲಕ್ಕೆ ತಲುಪುತ್ತಾನೆ. ಅವನನ್ನು ಬದುಕಿಸಲು ಒಂದೇ ಮಾರ್ಗ, ಸಂಜೀವಿನಿ ಬಳ್ಳಿಯ ಅಗತ್ಯವಿರುತ್ತದೆ. ಅದು ಇರುವುದು ದೂರದ ಔಷಧಿ ಪರ್ವತದ ಮೇಲೆ. ಈ ಸಮಯದಲ್ಲಿ ಆಂಜನೇಯನ ಯೋಗ ಶಕ್ತಿ ಮತ್ತೆ ಸ್ಫುರಿಸುತ್ತದೆ. ಅವನು ಮತ್ತೆ ಆಕಾಶಕ್ಕೆ ಏರಿ ಸಮಸ್ತ ಪರ್ವತವನ್ನೇ ಹೊತ್ತು ತಂದು ಲಕ್ಷ್ಮಣನ ಪ್ರಾಣವನ್ನು ಉಳಿಸುತ್ತಾನೆ. ಸಾಮಾನ್ಯ ಮಾರ್ಗದಲ್ಲಿ ಸಂಚರಿಸಿದರೆ ಔಷಧಿ ಪರ್ವತಕ್ಕೆ ಹೋಗಿ ಬರುವುದಕ್ಕೆ ಒಂದೊಂದು ದಿನ ಬೇಕಾಗುತ್ತಿತ್ತು.
ಆದರೆ ಆಂಜನೇಯನು ತಾನು ಯೋಗ ಶಕ್ತಿಯಿಂದ ಕ್ಷಣಕಾಲದಲ್ಲೇ ಆ ಪರ್ವತವನ್ನು ತಲುಪಿದನು. ಸಂಜೀವಿನಿ ಬಳ್ಳಿಯನ್ನು ತಂದನು. ಶ್ರೀ ಲಕ್ಷ್ಮಣನಿಗೆ ಬಂದ ಭೀಕರ ಅಪಾಯವನ್ನು ನಿವಾರಣೆ ಮಾಡಿಸಿದನು. ಆಂಜನೇಯನು ಕೇವಲ ಶಕ್ತಿಶಾಲಿಯಲ್ಲ, ನೀತಿ ಗತಿಗಳಲ್ಲೂ ವಿಶಾರದ. ಈ ಗುಣವನ್ನು ವಿಭೀಷಣ ಶರಣಾಗತಿ ಘಟನೆಯಲ್ಲಿ ಸ್ಪಷ್ಟವಾಗಿ ಕಾಣಬಹುದು. ಅದು ಯುದ್ಧ ಸಮಯ. ವಿಭೀಷಣನು ಶರಣಾಗಮನ ಮಾಡುತ್ತಿದ್ದನು. ಆದರೆ ಅವನನ್ನು ರಾಮ ಪಕ್ಷಕ್ಕೆ ಸೇರಿಸಿಕೊಳ್ಳಬೇಕೇ ಎಂದು ಕಪಿವೀರರ ನಡುವೆ ಭಿನ್ನಾಭಿಪ್ರಾಯ ಉಂಟಾಗಿತ್ತು. ಅಷ್ಟು ದೊಡ್ಡ ವಿಚಾರವಾಗಿದ್ದರೂ ಆಂಜನೇಯನು ಕೇವಲ ಎರಡೇ ಮಾತಿನಲ್ಲಿ ತನ್ನ ನಿಶ್ಚಿತ ಅಭಿಪ್ರಾಯವನ್ನು ರಾಮನಿಗೆ ತಿಳಿಸುತ್ತಾನೆ. ಮಹಾಪ್ರಭುವೇ, ನಿನಗೆ ಬೃಹಸ್ಪತಿಯಾದರೂ ಸಮಾನವಾಗುವುದಿಲ್ಲ. ಆದರೂ ನೀನು ನಮ್ಮ ಅಭಿಪ್ರಾಯ ಕೇಳುತ್ತಿರುವೆ. ಇಷ್ಟು ಮಾತು ಹೇಳಿದ ಆಂಜನೇಯನ ಮಾತಿನಲ್ಲಿ ನಿಷ್ಠೆಯಿದೆ, ಪ್ರಜ್ಞೆಯಿದೆ ಮತ್ತು ರಾಮನ ಮಹತ್ವವನ್ನು ತಿಳಿದ ಪರಿಪೂರ್ಣ ಭಕ್ತಿಯ ಭಾವವಿದೆ. ಆಂಜನೇಯನು ಶ್ರೀರಾಮನಿಗೆ ಈ ರೀತಿ ಸಲಹೆ ನೀಡುತ್ತಾನೆ. ವಿಭೀಷಣನನ್ನು ನಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳಲು ಇದು ಅತ್ಯಂತ ಸರಿಯಾದ ಸಮಯವಾಗಿದೆ. ತನ್ನ ಅಣ್ಣನ ದುಷ್ಟತನವನ್ನು, ನಿನ್ನ ಸಾತ್ವಿಕ ಗುಣವನ್ನು ಕಂಡು ಅವನು ನಿನಗೆ ಶರಣಾಗಿದ್ದಾನೆ. ನನಗಂತೂ ಅವನು ಕಪಟಿಯಂತೆ ಅನ್ನಿಸುತ್ತಿಲ್ಲ. ಇದರ ಮೇಲೆ ನಿಮ್ಮ ಚಿತ್ತ ಸ್ವಾಮಿ ಎಂದನು. ಇದೇ ಆಂಜನೇಯನ ನೈತಿಕ ದೃಷ್ಟಿಯಾಗಿದೆ. ಅಪರಿಚಿತನನ್ನು ಸಹ ಸೂಕ್ಷ್ಮ ದೃಷ್ಟಿಯಿಂದ ಅಳೆಯುವ ಶಕ್ತಿಯು ಅವನಿಗೆ ಬಾಧ್ಯತೆಯೊಂದಿಗೆ ಬಿಟ್ಟಿಲ್ಲ. ಅದೇ ಅವನ ಗುಣ, ಅವನ ಶಕ್ತಿ. ಹನುಮಂತನಲ್ಲಿ ಶಕ್ತಿ ಮಾತ್ರವಲ್ಲ, ಬುದ್ಧಿ, ವಚನ ಶುದ್ಧಿ ಮತ್ತು ನಿಷ್ಠೆಯು ಪ್ರಬಲವಾಗಿದೆ. ಇಂಥ ಗುಣಗಳೆಂದರೆ ಇವತ್ತಿನ ಜನಸಾಮಾನ್ಯರಲ್ಲೂ ಆಂಜನೇಯನ ನೆನಪಾಗಿ ಉಳಿದಿರುವುದು ಅಚ್ಚರಿಯಲ್ಲ. ಜನಪದ ವಿಶ್ವಾಸಗಳಲ್ಲಿ ಹನುಮಂತನಿಗೆ ಒಂದು ವಿಶಿಷ್ಟ ಸ್ಥಾನವಿದೆ. ಜನರು ನಂಬುತ್ತಾರೆ, ಆಂಜನೇಯನು ಸಂಜೀವಿನಿ ಪರ್ವತವನ್ನು ಹೊತ್ತಾಗ ತಮ್ಮ ಊರಿಗುಡಿ ಹೋಗಿದ್ದಾನೆಂದು. ಮಕ್ಕಳು ಕಾಯಿಲೆ ತೆಗೆದಾಗ ತಾಯಿ ಆಂಜನೇಯನ ತಾಯತ ಕಟ್ಟುತ್ತಾರೆ. ಅದು ಕೇವಲ ನೂಲು ಅಲ್ಲ, ಅದು ನಂಬಿಕೆಯ ಪಾವನ ಸಂಕೇತವಾಗಿದೆ. ಅದಕ್ಕಾಗಿ ಊರಿನ ಗಡಿಯಲ್ಲಿ ಆಂಜನೇಯನಿಗೆ ಗುಡಿ ಕಟ್ಟುತ್ತಾರೆ. ಅವನು ಊರ ರಕ್ಷಕ, ಭಕ್ತರ ಪಾಲುದಾರ, ದೇವರ ದೂತನಾಗಿದ್ದಾನೆ. ಇದೇ ಆಂಜನೇಯ, ಭಕ್ತಿಯ ಮೂರ್ತಿ, ಶಕ್ತಿಯ ಸ್ಫೂರ್ತಿ. ಹಾಗೆಯೇ ಕನ್ನಡದ ಮಹಾಕವಿಗಳು ಕುವೆಂಪು, ಬೇಂದ್ರೆ ಅಥವಾ ದ. ರಾ. ಬೇಂದ್ರೆ ಆಂಜನೇಯನಲ್ಲಿ ತಾವು ಕಂಡ ದಿವ್ಯ ದರ್ಶನವನ್ನೇ ತಮ್ಮ ಕಾವ್ಯಗಳಲ್ಲಿ ಎಳೆದುಕೊಂಡಿದ್ದಾರೆ. ಆಂಜನೇಯನು ಕೇವಲ ರಾಮಭಕ್ತನಲ್ಲ, ಅವನು ನಮ್ಮ ಜನಜೀವನದ ಭಾಗ, ನಮ್ಮ ನಂಬಿಕೆಯ ಪ್ರತೀಕನಾಗಿದ್ದಾನೆ. ಇತ್ತೀಚಿನ ಕನ್ನಡ ಸಾಹಿತ್ಯ ಲೋಕದಲ್ಲಿ ಆಂಜನೇಯನ ಕುರಿತು ಒಂದೇ ಒಂದು ಸಂಪೂರ್ಣ ಸ್ವತಂತ್ರ ಕಾವ್ಯ ರೂಪುಗೊಂಡಿದೆ. ಇದುವರೆಗೆ ರಾಮಾಯಣದ ಕಥೆಗಳಲ್ಲಿ ಹನುಮಂತನು ಮಹತ್ವಪೂರ್ಣ ಪಾತ್ರವನ್ನೇ ವಹಿಸಿದ್ದರೆ, ಈ ಕಾವ್ಯದಲ್ಲಿ ಆಂಜನೇಯನೇ ಕೇಂದ್ರ ಭಾವನಾಗಿದ್ದಾನೆ. ಈ ವಿಶಿಷ್ಟ ಗದ್ಯ ಕಾವ್ಯ ನಿಜಕ್ಕೂ ಕನ್ನಡ ಸಾಹಿತ್ಯಕ್ಕೆ ಒಂದು ಅಪೂರ್ವ ಕೊಡುಗೆಯಾಗಿದೆ. ಈ ಕೃತಿಯು ಹನುಮಂತನ ವ್ಯಕ್ತಿತ್ವ, ಭಕ್ತಿ, ಶಕ್ತಿ, ತತ್ವ ಮತ್ತು ಪರಮಾರ್ಥ ಎಲ್ಲವನ್ನು ಧ್ವನಿಮಯವಾಗಿ ಚಿತ್ರಿಸುತ್ತದೆ. ಈ ಅದ್ಭುತ ಕಾವ್ಯವನ್ನು ರಚಿಸಿರುವವರು ಡಾಕ್ಟರ್ ಎ.ಎಸ್. ವೇಣುಗೋಪಾಲರು. ತಮಗೆ ತಕ್ಕಂತೆ ಆಂಜನೇಯನಲ್ಲಿ ತಾವು ಕಂಡ ತತ್ವದ ಆಳವನ್ನು ಅತ್ಯಂತ ಗಂಭೀರ ಕಾವ್ಯರೂಪದಲ್ಲಿ ಸಿಡಿದಿಟ್ಟಿದ್ದಾರೆ. ಇದು ಕೇವಲ ಕಾವ್ಯವಲ್ಲ, ಆಂಜನೇಯನ ಒಂದು ಭಕ್ತಿಪೂರ್ಣ ದರ್ಶನವಾಗಿದೆ. ರಾಮಾಯಣದ ಕಥೆಗೆ ವಿರಾಮವೇ ಇಲ್ಲ. ಕಾಲದ ಹರಿವಿನಲ್ಲಿ ಈ ಮಹಾಕಾವ್ಯ ಅನೇಕರು ಆಳವಾಗಿ ಅನುಭವಿಸಿ ತಮ್ಮದೇ ರೀತಿಯಲ್ಲಿ ಪುನಃ ಸೃಷ್ಟಿಸುತ್ತಲೇ ಬಂದಿದ್ದಾರೆ. ಅಂಥದ್ದೊಂದು ಆಧುನಿಕ ಕಾವ್ಯ ಮೌಲ್ಯಲಿಂಗನ. ಇದು ಕೇವಲ ರಾಮಾಯಣದ ಕಥೆಯಲ್ಲ, ಇಲ್ಲಿ ಆಂಜನೇಯನ ಪಾತ್ರವೇ ಕೇಂದ್ರ ಬಿಂದುವಾಗಿದೆ. ಡಾಕ್ಟರ್ ಎ.ಎಸ್. ವೇಣುಗೋಪಾಲರ ಈ ಗದ್ಯ ಕಾವ್ಯದಲ್ಲಿ ರಾಮಾಯಣದ ಕಿಷ್ಕಿಂಧ ಕಾಂಡವನ್ನು ಹೊಸ ದೃಷ್ಟಿಕೋನದಿಂದ ಪುನರ್ರೂಪಗೊಳಿಸಲಾಗಿದೆ. ಕಥೆಯ ಶೈಲಿ ವಿಭಿನ್ನ, ಮನಸ್ಸನ್ನು ತಟ್ಟುವಂಥದ್ದು. ಪಾಂಡಿತ್ಯ, ಭಕ್ತಿ, ತತ್ವ ಮತ್ತು ಕಾವ್ಯ ಸೌಂದರ್ಯ. ಮೌಲ್ಯಲಿಂಗನ ಕಾವ್ಯವು ಆಂಜನೇಯನ ಪಾತ್ರದ ಆಳತೆ, ಶಕ್ತಿ ಹಾಗೂ ಭಕ್ತಿಯ ನವಚಿಂತನೆಯನ್ನು ನಮಗೆ ಉಣಬಡಿಸುತ್ತದೆ. ಈ ಕಥೆಯ ಪ್ರಾರಂಭವೇ ಒಂದು ದಿವ್ಯ ಘಟ್ಟದಿಂದ, ಅಂಜನಾದೇವಿಯ ಗರ್ಭಾವತರಣದಿಂದ. ಏಕೆಂದರೆ ಜನನಿಯ ಮಗುವಿಗೆ ಮೊದಲ ಗುರು. ಆ ಮಗು ಹನುಮಂತ. ಹುಟ್ಟಿದ ಮೊದಲ ಕ್ಷಣದಿಂದಲೇ ಅದೆಷ್ಟು ಚುರುಕು, ಎಷ್ಟು ಪರಾಕ್ರಮ! ಅವನ ಪ್ರೌಢಿಮೆಗೆ, ಚಾಣಾಕ್ಷತೆಗೆ ಎಲ್ಲರೂ ಬೆರಗಾಗುತ್ತಾರೆ. ಕಿಷ್ಕಿಂಧೆಯ ಸುಂದರ ನಿಸರ್ಗದ ಮಧ್ಯೆಯೇ ಹನುಮಂತನ ಬಾಲಲೀಲೆಗಳು ಹರಿದು ಹೋಗುತ್ತವೆ. ಹಸಿರು ಬೆಟ್ಟಗಳು, ಹರಿದ ಹರಿವು, ಗಾಳಿಯಲ್ಲಿ ಹಾರುವ ಆಂಜನೇಯ. ದಿನನಿತ್ಯ ಆತನು ಅಭ್ಯಾಸದಲ್ಲಿ ತಲ್ಲೀನನಾಗಿದ್ದ. ಆದರೆ ಒಂದು ರಾತ್ರಿಯಲ್ಲಿ ಸ್ವತಃ ವಾಯುದೇವನೇ ಬಂದು ಆತನಿಗೆ ಸೃಷ್ಟಿಯ ರಹಸ್ಯವನ್ನು ಬೋಧಿಸುತ್ತಾನೆ. ಆಗ ಸೂರ್ಯದೇವನು ಬಂದು ಅನೇಕ ವಿದ್ಯೆಗಳನ್ನು, ಜ್ಞಾನವನ್ನು ತೋರಿಸುತ್ತಾನೆ. ಈ ರೀತಿ ಬಾಲ್ಯದಲ್ಲಿಯೇ ಜ್ಞಾನ ಸಂಪನ್ನನಾದ ಆಂಜನೇಯ ಉತ್ತರದಿಂದ ದಕ್ಷಿಣಕ್ಕೆ ಸಾಗುತ್ತಿರುವ ಅಗಸ್ತ್ಯ ಮುನಿಯನ್ನು ಕೂಡ ಕಾಣುತ್ತಾನೆ. ಇದು ಒಂದು ದೈವಿಕ ಪಯಣದ ಆರಂಭವಾಗಿದೆ. ಆಂಜನೇಯನ ದಿವ್ಯ ತೇಜಸ್ಸನ್ನು ಕಂಡಾಗ ಅಗಸ್ತ್ಯ ಮುನಿಗೆ ಸಹ ಆಶ್ಚರ್ಯವಾಗುತ್ತದೆ.
ಆಂಜನೇಯನು ವಿನಯದಿಂದ ಕೇಳುತ್ತಾನೆ, ಪುಣ್ಯಭೂಮಿಯಾಗಿ ಖ್ಯಾತಿಯಾದ ಉತ್ತರ ಭಾರತವನ್ನು ಬಿಟ್ಟು ದಕ್ಷಿಣಕ್ಕೆ ಬರಲು ಏನು ಕಾರಣ ಗುರುದೇವ ಎಂದು. ಅದಕ್ಕೆ ಅಗಸ್ತ್ಯರು ನುಡಿಯುತ್ತಾರೆ, ದಕ್ಷಿಣದ ಭಾಷೆಗಳ ಸತ್ಯವೂ ಸೌಂದರ್ಯವೂ ಹೃದಯವನ್ನೇ ಪಿಡಿದಾಡಿಸುವ ಹುಚ್ಚು ಹಂಬಲವೊಂದು ನನ್ನನ್ನು ಸೆಳೆದಿತು ಎಂದು. ಇದರಲ್ಲಿಯೇ ದಕ್ಷಿಣದ ನಾಡಿನ ಭಾಷೆಗಳ, ಸಂಸ್ಕೃತಿಯ, ಸಾಹಿತ್ಯದ ಹಿರಿಮೆ ಹೊಳೆಯುತ್ತದೆ. ಅಗಸ್ತ್ಯರಂತಹ ಋಷಿಗಳು ಸಹ ಈ ನಾಡಿಗೆ ಸೆಳೆಯಲ್ಪಟ್ಟರೆ ಅದು ನಾಡಿನ ಶ್ರೇಷ್ಠತೆಯ ಪ್ರತೀಕವಲ್ಲವೇ? ಮೌಲ್ಯಲಿಂಗನ ಕಾವ್ಯದಲ್ಲಿ ಇಂತಹ ದೃಶ್ಯವೊಂದು ಬೇರೆ ರಾಮಾಯಣಗಳಲ್ಲಿ ಕಾಣದ ಅಪರೂಪದ ದೃಶ್ಯವಾಗಿ ಹೊಳಪುತ್ತದೆ. ಇದು ಕೇವಲ ಸಂಭಾಷಣೆಯಲ್ಲ, ಇದು ದಕ್ಷಿಣದ ಸಂಸ್ಕೃತಿಯ ಬಿರುದು ಬರೆದ ದೃಶ್ಯವಾಗಿದೆ. ಲಂಕೆಯ ಮಹಾಯುದ್ಧ ಮುಗಿಯುತ್ತಿದ್ದಂತೆಯೇ ಸೀತಾ, ರಾಮ, ಲಕ್ಷ್ಮಣರು ಭರತನಿಗೆ ನೀಡಿದ್ದ ವಾಗ್ದಾನವನ್ನು ಈಡೇರಿಸಲು ಅಯೋಧ್ಯೆಯತ್ತ ಮರಳುತ್ತಾರೆ. ನಂದಿಗ್ರಾಮವರೆಗೂ ಬಂದು 14 ವರ್ಷಗಳ ವನವಾಸಕ್ಕೆ ಒಂದು ತೀರ್ಮಾನ ಕಾಲವನ್ನೇ ತರುತ್ತಾರೆ. ಆದರೆ ಈ ಪಯಣದಲ್ಲಿ ತಮ್ಮ ಪರಾಕ್ರಮದಿಂದ, ಭಕ್ತಿಯಿಂದ, ನಿಷ್ಠೆಯಿಂದ ಸೇವೆ ಮಾಡಿದ ವಾನರ ವೀರರಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಕರ್ತವ್ಯ ರಾಮನಿಗಿತ್ತು. ಆದರೆ ಕೆಲ ಕಾರಣಾಂತರಗಳಿಂದ ಅದು ಆ ಸಂದರ್ಭದಲ್ಲಿ ಸಾಧ್ಯವಾಗಿರಲಿಲ್ಲ. ರಾಮನ ನಂಬಿಕೆ ಸ್ಪಷ್ಟ, ಲೋಕದಲ್ಲಿ ಮಾನವರಿಗೆ ಕೃತಜ್ಞತೆ ಎಂಬುದೇ ಪರಮ ಮೌಲ್ಯವಾಗಿತ್ತು. ಆದ ಕಾರಣ ಅಯೋಧ್ಯೆಯಲ್ಲಿ ಪಟ್ಟಾಭಿಷೇಕದ ಭಾರೀ ಸಮಾರಂಭ ಮುಗಿದ ಬಳಿಕ ಶ್ರೀರಾಮನು ಸೀತಾ ಮತ್ತು ಲಕ್ಷ್ಮಣರ ಜೊತೆ ಮತ್ತೆ ಕಿಷ್ಕಿಂಧೆಯತ್ತ ಹೊರಡುತ್ತಾನೆ. ಇದು ಕೇವಲ ಒಂದು ಭೇಟಿಯಲ್ಲ, ಇದು ನಂಬಿಕೆಯ ಪ್ರತಿಜ್ಞೆ, ಧರ್ಮದ ನಿರ್ವಹಣೆ ಮತ್ತು ಪ್ರಾಮಾಣಿಕತೆಯ ನಿಜವಾದ ಪ್ರತಿರೂಪವಾಗಿತ್ತು. ಕಿಷ್ಕಿಂಧೆಗೆ ಬಂದ ಸೀತಾ, ರಾಮ, ಲಕ್ಷ್ಮಣರಿಗೆ ಅದ್ಭುತ ಆತಿಥ್ಯ, ಸಂಭ್ರಮದ ಸ್ವಾಗತ, ಪ್ರೀತಿಯ ಪೂರಕ ಭಕ್ತಿಯಿಂದ ತುಂಬಿದ ಕ್ಷಣವಾಗಿತ್ತು. ಆದರೆ ಸುಗ್ರೀವನು ಅಧಿಕಾರದ ಆಸ್ವಾದನೆಯಿಂದ ಪಾನಮತ್ತನಾಗಿ, ಕಾಮಾಸಕ್ತನಾಗಿ ವಿಲಾಸಗಳಲ್ಲಿ ತೊಡಗಿದ್ದನು. ಈ ದೃಶ್ಯ ಲಕ್ಷ್ಮಣನ ಮನಸ್ಸಿಗೆ ನೋವು ತಂದಿತು. ಅವನ ಧರ್ಮಬದ್ಧ ಮನಸ್ಸಿಗೆ ಇದು ಕಾಡಿತು. ಆ ಸಮಯದಲ್ಲೇ ಬೇರೊಂದು ಬೆಳಕು, ಆಂಜನೇಯ ಬ್ರಹ್ಮಚಾರಿಯಾಗಿ, ನಿರ್ಲೋಭಿಯಾಗಿ ಧರ್ಮಪಥದಲ್ಲಿ ನಿಂತವನು. ಆಂಜನೇಯನು ರಾಮನ ಮುಂದೆ ನಿಂತು ಕೇಳುತ್ತಾನೆ, ಸ್ವಾಮಿ, ಎಲ್ಲ ದೇಶದಲ್ಲಿಯೂ ಅಧಿಕಾರ ಬಂದ ಕೂಡಲೇ ಇಂಥದ್ದೇನಾದರೂ ನಡೆಯುತ್ತದೆ ಅಲ್ಲವೇ? ಇಡೀ ಭರತ ಖಂಡದ ಚಿತ್ರಣವು ಇದೇ ಆಗಿಲ್ಲವೇ ಇವತ್ತಿಗೂ ಎಂದು. ಕವಿ ಈ ಮೂಲಕ ಒಂದು ಕಣ್ಣೆಳೆಯ ಮಾತಿನಲ್ಲಿ ಇಂದಿನ ಸಮಾಜದ ರಾಜಕೀಯ, ಸಾಮಾಜಿಕ ಸ್ಥಿತಿಯನ್ನು ನಿಖರವಾಗಿ ಕಟ್ಟುಬಿಡುತ್ತಾರೆ. ಹನುಮಂತನ ಮಾತು ಕಾಲಾತೀತ ಸತ್ಯವಾಗಿ ಉಳಿದುಕೊಂಡಿದೆ ವೀಕ್ಷಕರೇ. ಈ ಕಾವ್ಯದ ಅತ್ಯಂತ ವಿಶೇಷ ಅಂಶವೇನು ಗೊತ್ತಾ? ಅದು ಆಂಜನೇಯ ಮತ್ತು ಕನ್ನಡ ನಾಡಿನ ಅಮೋಘ ಸಂಬಂಧವಾಗಿದೆ.
ಈ ಕಾವ್ಯವು ಕನ್ನಡ ನಾಡಿನ ಸಂಸ್ಕೃತಿ, ಪರಂಪರೆ, ಗರಿಮೆ, ಘನತೆಯನ್ನು ಎತ್ತಿ ಹಿಡಿಯುತ್ತದೆ. ಇಲ್ಲಿ ಕೇವಲ ಆಂಜನೇಯನ ದೈವಿಕತೆಯನ್ನಷ್ಟೇ ಅಲ್ಲ, ಅವನು ಜೀವಂತವಾಗಿರುವ ನಾಡಿನ ಭಾಗ ಎಂದು ಕವಿ ಸಾರುತ್ತಾರೆ. ಕನ್ನಡ ನಾಡಿನ ಹಸಿರು ಕಾಡುಗಳು, ಪುಷ್ಪಿತ ಬೆಟ್ಟಗಳು, ಹರಿದು ಹೋಗುವ ನದಿಗಳು, ಹಿರಿಯರ ನಡೆನುಡಿ, ಕಷ್ಟಪಟ್ಟು ಮಾಡಿದ ಕಾರ್ಯ ಸಾಧನೆ ಎಲ್ಲವೂ ಆಂಜನೇಯನೊಂದಿಗೆ ಬೆರೆತು ಹೋಗಿವೆ. ಇದಕ್ಕಾಗಿಯೇ ಈ ಕಾವ್ಯದಲ್ಲಿ ಆಂಜನೇಯನನ್ನು ಕನ್ನಡದ ಕುವರವೆಂದು ಕರೆದಿದ್ದಾರೆ. ಅವನು ಕೇವಲ ರಾಮದೂತನಲ್ಲ, ಈ ನಾಡಿನ ಹುಮ್ಮಸ್ಸು, ಈ ನಾಡಿನ ಶಕ್ತಿ, ಈ ನಾಡಿನ ಶುದ್ಧತೆಯ ಪ್ರತಿರೂಪವಾಗಿದ್ದಾನೆ. ಕರುನಾಡ ಸಂಸ್ಕೃತಿಯ ಸಾರಸ್ವರೂಪ, ಕರುನಾಡ ಕಣ್ಮಣಿ, ಕರುನಾಡ ಪರಂಪರೆಯ ಸಂವರ್ಧಕ. ಹೀಗೆ ಆಂಜನೇಯನನ್ನು ಎಷ್ಟು ಬಣ್ಣಿಸಿದರೂ ಕವಿಗೆ ತೃಪ್ತಿಯಿಲ್ಲ. ಅವನ ವ್ಯಕ್ತಿತ್ವ ಎಷ್ಟು ಎತ್ತರದಲ್ಲಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕೆಂದರೆ ಅವನು ಸೀತೆಯ ಬಗ್ಗೆ ತೋರಿದ ಮಾತೃಭಾವನೆ ಸಾಕು. ಸೀತೆಯನ್ನೇ ದೇವಿಯೆಂದು ಪೂಜಿಸಿದ ಆಂಜನೇಯ ಅವಳಲ್ಲಿ ತಾಯಿಯ ಸನ್ನಿಧಾನವನ್ನೇ ಕಂಡ. ಇವತ್ತಿನ ಸಮಾಜದಲ್ಲಿ ಹೆಣ್ಣನ್ನು ವಸ್ತುವಾಗಿ ನೋಡುವ ದೃಷ್ಟಿಕೋನ ಇದ್ದಾಗ ಹನುಮಂತನ ಈ ಪರಿಶುದ್ಧ ದೃಷ್ಟಿ ನಮ್ಮೆಲ್ಲರಿಗೂ ಪಾಠ ಕಲಿಸುತ್ತದೆ. ಅವನಿಗೆ ಸೀತೆಯ ಬಗ್ಗೆ ಕೇವಲ ಭಕ್ತಿಯಲ್ಲ, ಅದು ಪರಮಭಕ್ತಿ, ಅದು ಮಾತೃಪ್ರೇಮವಾಗಿತ್ತು. ಹೆಣ್ಣು ಮಕ್ಕಳಿಗೆ ಗೌರವ, ರಕ್ಷಣೆ ಮತ್ತು ಶ್ರದ್ಧೆಯ ಅಗತ್ಯವಿದೆ ಎಂಬುದನ್ನು ಹನುಮಂತನೇ ಮೊದಲಾಗಿ ತೋರಿಸಿದ ಮಹಾನ್ ಆಚಾರ್ಯನಾಗಿದ್ದಾನೆ. ಒಮ್ಮೆ ಸೀತಾದೇವಿಯನ್ನು ಕಂಡ ಆಂಜನೇಯನ ಮನದಲ್ಲಿ ಅಚ್ಚಳಿಯ ಬಯಕೆಯೊಂದು ಮೂಡಿತು. ಅವಳ ತೊಡೆಯ ಮೇಲೆ ಮಗುಗಳಂತೆ ಮಲಗಬೇಕು ಎಂದು ಆಸೆಯಾದ. ರೂಪವರ್ತನೆಯ ವಿದ್ಯೆಯುಳ್ಳ ಆಂಜನೇಯ ತಾನೇ ತನ್ನನ್ನು ಶಿಶುವಾಗಿ ರೂಪಾಂತರ ಮಾಡಿಕೊಂಡ. ಆಗ ಸೀತೆಯ ತೊಡೆಯ ಮೇಲೆ ಮಲಗಿ ಆಕೆಯ ಮುಖವನ್ನು ಮಾತೃಪ್ರೇಮದಿಂದ ಕಾಣತೊಡಗಿದ. ಮಹಾಯೋಗಿಯಾದ ಆಂಜನೇಯ ಆ ಕ್ಷಣದಲ್ಲಿ ವಾತ್ಸಲ್ಯವೆಂಬ ಅಮೃತವನ್ನು ಸವಿಯುತ್ತಿದ್ದ. ಅವನು ತೊದಲು ನುಡಿಯಲ್ಲಿ ಕೇಳಿದ, "ಅಮ್ಮ, ಅಮ್ಮ" ಎಂದು. ಈ ದೃಶ್ಯ ಭಗ್ನ ಹೃದಯವನ್ನು ಮೃದುವಾಗಿಸುವಷ್ಟು ಮಧುರವಾಗಿತ್ತು. ಸೀತೆಯು ಆ ಕ್ಷಣದಲ್ಲಿ ಮೈಮರೆತಳು. ತನ್ನನ್ನು ಲೋಕಮಾತೆ, ರಾಮಚಂದ್ರನ ಪತ್ನಿ, ಅಯೋಧ್ಯೆಯ ರಾಣಿ ಎಂಬುದನ್ನೆಲ್ಲ ಮರೆತು ಬಿಟ್ಟಳು. ಅವಳು ಕೇವಲ ಒಬ್ಬ ತಾಯಿಯಾಗಿ ಆ ಶಿಶುವನ್ನು ಎತ್ತುಕೊಂಡು ಮುದ್ದಾಗಿ ನಲಿದಳು. ಇದು ಭಕ್ತಿ ಮಾತ್ರವಲ್ಲ, ಇದು ಶುದ್ಧ ವಾತ್ಸಲ್ಯದ ತತ್ವವಾಗಿದೆ. ಆ ಮರಳಿದ ಕ್ಷಣದಲ್ಲಿ ಆ ದೃಶ್ಯವನ್ನು ಕಂಡ ಶ್ರೀರಾಮನು ಭಾವವಿಹ್ವಲನಾದನು. ಅವನು ತೀವ್ರ ಭಾವದಿಂದ ಹೇಳುತ್ತಾನೆ, ಜನ ಮನೆ ಮನೆಗಳಲ್ಲಿ ಈ ವೀರ ಮಾರುತಿಯಂತೆ ಸ್ನೇಹ, ಪ್ರೀತಿ, ಧೈರ್ಯ ಹಾಗೂ ಎಲ್ಲ ಸದ್ಗುಣಗಳನ್ನು ಹೊಂದಿದ ಮಕ್ಕಳು ಬೆಳೆಯಲಿ ಎಂದು. ಇದು ಕೇವಲ ಆಶಯವಲ್ಲ, ಅದು ರಾಮನ ಹೃದಯದ ಆಶೀರ್ವಾದ. ಅವನ ಮಾತುಗಳಲ್ಲೇ ನಾನಾ ಭಾವ ಮತ್ತು ಮಾರುತಿಯನ್ನು ಬಾಚಿ ತಬ್ಬಿಕೊಂಡನು ರಾಮ. ಈ ಘಟ್ಟವನ್ನು ಕವಿ ನಮ್ಮೆದುರಿಗೆ ಹನುಮಂತನ ಸಂಪೂರ್ಣ ವ್ಯಕ್ತಿತ್ವವನ್ನು ಬಿಂಬಿಸುತ್ತಾರೆ. ಹೌದು, ಆಂಜನೇಯ ಎಂದರೆ ಭಕ್ತ, ವೀರಭಕ್ತ, ಪರಮಜ್ಞಾನಿ, ಅಮ್ಮನ ಅಕ್ಕರೆಯ ಕಂದ ಮತ್ತು ಕರುನಾಡ ಕುವರ.
ಅವನ ತುಂಟತನದಲ್ಲಿ ಬೆಳೆದನು, ಆದರೆ ಒಳಗಡೆ ಜೀವನದ ಎಲ್ಲ ಮಹಾ ಮೌಲ್ಯಗಳ ಗಣಿ ತುಂಬಿಕೊಂಡವನು. ಅನಂತರ ಆಂಜನೇಯನ ವ್ಯಕ್ತಿತ್ವವು ಆಕಾಶದೆತ್ತರಕ್ಕೆ ಬೆಳೆದಿತು. ಅವನು ಕೇವಲ ಯೋಧನಲ್ಲ, ಅವನು ಲೋಕದ ಶೋಕವನ್ನು ನಾಶ ಮಾಡಿದ ಶಕ್ತಿಶಾಲಿ ದೇವರು. ಶುದ್ಧವಾದ ಜೀವನ ಎಂತಹುದು ಎಂಬುದಕ್ಕೆ ಜೀವಂತ ಉದಾಹರಣೆ ಆಂಜನೇಯನೇ. ಅವನ ಧೈರ್ಯ, ಭಕ್ತಿ, ಬುದ್ಧಿ, ನಿಷ್ಠೆ ಈ ಎಲ್ಲ ಗುಣಗಳಿಂದಲೇ ನಮ್ಮ ಸಮಾಜ ಆಂಜನೇಯನನ್ನು ಪೂಜಿಸುತ್ತಾ, ಹಾಡಿ ಹೊಗಳುತ್ತಾ ಬಂದಿದೆ. ಇಂದು ಕೂಡ ಅನೇಕ ದೈವಗಳಿಗಿಂತಲೂ ಹೆಚ್ಚು ವಿಶ್ವಾಸ, ಭಕ್ತಿ, ಗೌರವ ಆಂಜನೇಯನಿಗೆ ಸಲ್ಲುತ್ತದೆ. ಹಾಗಾದರೂ ಏಕೆ? ಏಕೆಂದರೆ ಈತನ ಚರಿತ್ರೆಯಲ್ಲಿ ಬರುವ ಅದ್ಭುತ ಸಂಗತಿಗಳನ್ನು ಅರಿತುಕೊಳ್ಳುತ್ತಿದ್ದಂತೆ ನಮ್ಮ ಮನಸ್ಸು, ಬದುಕು ಪವಿತ್ರವಾಗುತ್ತವೆ ಎಂಬ ನಂಬಿಕೆ ಜನರೊಳಗಿದೆ. ಅವನು ದೇವನಷ್ಟೇ ಅಲ್ಲ, ಅವನು ಭಕ್ತನಾದ ದೇವನಾಗಿದ್ದಾನೆ. ಇಂತಹ ಪರಮ ಪವಿತ್ರ ವ್ಯಕ್ತಿತ್ವ ಆಂಜನೇಯ. ಭಕ್ತಿಯ ಹೊನಲು ಬಿಂದು, ಶಕ್ತಿಯ ಜ್ಯೋತಿ, ಜ್ಞಾನದ ಮೌಲ್ಯಬೋಧಕ. ಅವನ ಕಥೆಯನ್ನು ಕೇಳಿದರೆ ಕೇವಲ ಮನರಂಜನೆಯಲ್ಲ, ಅದು ಜೀವನದ ಮಾರ್ಗದೀಪ. ಅವನ ತಪಸ್ಸು, ಧರ್ಮಬದ್ಧತೆ, ಮಾತೃಪ್ರೇಮ, ನಿಷ್ಠ, ನಿರ್ಭಯತೆ ಇವು ಎಲ್ಲವೂ ನಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಬೇಕಾದ ಮೌಲ್ಯಗಳು. ಆಂಜನೇಯನ ಉಪಾಸನೆ ಅನ್ನೋದು ಕೇವಲ ಭಕ್ತಿಗಾನ ಅಲ್ಲ, ಅದು ಶೀಲ, ಶಕ್ತಿಯ ಸಹಜ ಸಾಧನೆ. ನಾವು ಈತನ ಜೀವನವನ್ನು, ತತ್ವವನ್ನು ಅರಿತಾಗ ಆತನು ನಮ್ಮೊಳಗೆ ಎದ್ದೇಳುತ್ತಾನೆ, ಧೈರ್ಯವಾಗಿ, ದೃಢವಾಗಿ, ನಿರ್ಭೀತಿಯಾಗಿ. ಆದ್ದರಿಂದ ಮನೆ ಮನೆಗಳಲ್ಲಿ ರಾಮನಾಮದ ಜೊತೆ ಜೈ ಹನುಮಾನ್ ಎಂಬ ಘೋಷವು ಎದೆಯಾಳದಿಂದ ಹರಡುತ್ತದೆ. ಇದು ಕೇವಲ ಪೌರಾಣಿಕ ಕಥೆಯಲ್ಲ, ಇದು ಭಕ್ತಿಯಿಂದ, ಶಕ್ತಿಯಿಂದ, ಮಾನವೀಯತೆಯಿಂದ ಹತ್ತಿರವಾಗಿಸಿಕೊಳ್ಳಬಹುದಾದ ಆಂಜನೇಯನ ಪವಿತ್ರ ಪಯಣವಾಗಿದೆ. ಜೈ ಶ್ರೀರಾಮ್, ಜೈ ಹನುಮಾನ್.